ನಮಸ್ತೆ, welcome to Neets Creations. ಇದು ಮತ್ತೊಂದು ವಿಡಿಯೋ ಬಿಗಿನರ್ಸಿಗೆ ಅಂತ ಮಾಡಿದ್ದೀನಿ. ಗ್ರ್ಯಾನಿ ಸ್ಕ್ವೇರ್ ಹೇಗೆ ಮಾಡಬೇಕು ಅನ್ನೋದನ್ನು ಈ ವಿಡಿಯೋಲ್ಲಿ ತೋರಿಸ್ತೀನಿ. ಇದರಲ್ಲಿ ಚೈನ್ಸ್ ಮತ್ತು ಡಬಲ್ crochet ಸ್ಟಿಚ್ ಮಾತ್ರ ಇದೆ. ಇದಕ್ಕೆ ನಾನು 3.5 mm hook ತೊಗೊಂಡಿದ್ದೀನಿ. ಬನ್ನಿ ಈಗ ಇದು ಹೇಗೆ ಮಾಡಬೇಕು ಅನ್ನೋದನ್ನು ತೋರಿಸ್ತೀನಿ. ಇದು 3.5 mm hook. ಇದರಿಂದ ಮೊದಲಿಗೆ ಮ್ಯಾಜಿಕ್ ಸರ್ಕಲ್ ಮಾಡಿ ಹೀಗೆ ಬೆರಳಿಗೆ ಸುತ್ತಬೇಕು. ಇಲ್ಲಿಂದ ಈ ಉಲನ್ನು ಎಳೆದು ಚೈನ್ 1 ಹಾಕಿ, ಹೀಗೆ ಚೈನ್ 1 ಹಾಕಿ. ಈಗ ಈ ಸರ್ಕಲಲ್ಲಿ ಡಬಲ್ crochet ಹಾಕಬೇಕು ನಾವು. ಇದು ಸ್ಟಾರ್ಟಿಂಗ್ ಇರೋದ್ರಿಂದ ಫಸ್ಟ್ ರೌಂಡ್ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಮೊದಲಿಗೆ 2 ಚೈನ್ಸ್ ಹಾಕಿ, ಈ 3 ಚೈನ್ಸ್ ಏನು ಹಾಕಿದ್ದೀವಿ ಇದು ಒಂದು ಡಬಲ್ crochet ಅಂತ ಕೌಂಟ್ ಆಗುತ್ತೆ. ಈಗ ಈ ಸರ್ಕಲಲ್ಲಿ ಡಬಲ್ crochet ಹಾಕಿ, ಇದು ಸೆಕೆಂಡ್ ಡಬಲ್ crochet. ಮೊದಲಿಗೆ ಹಾಕಿರೋ 2 ಚೈನ್ಸ್ ಕೂಡ ಒಂದು ಡಬಲ್ crochet ಅಂತ ಕೌಂಟ್ ಆಗುತ್ತೆ. ಈಗ 2 ಡಬಲ್ crochet ಆಯಿತು. ಇದು ಥರ್ಡ್ ಡಬಲ್ crochet ಸೇಮ್ ಸರ್ಕಲಲ್ಲಿ ಹಾಕಬೇಕು. ಈಗ ಮತ್ತೊಂದು ಡಬಲ್ crochet ಸೇಮ್ ಸರ್ಕಲಲ್ಲಿ ಹಾಕಿ. ಈಗ 4 ಡಬಲ್ crochet ಆಗಿದೆ. ಚೈನ್ 2 ಹಾಕಿ, ಚೈನ್ 2, 1 2, 2 ಚೈನ್ಸ್ ಆದಮೇಲೆ ಮತ್ತೆ ಇದೇ ಸರ್ಕಲಲ್ಲಿ 4 ಡಬಲ್ crochet ಹಾಕಿ, 1 2 3, ಇನ್ನೊಂದು ಡಬಲ್ crochet, 4. ಈಗ ಮತ್ತೆ 4 ಡಬಲ್ crochet ಆದಮೇಲೆ ಚೈನ್ 2 ಹಾಕಿ, 1 2. ಸೇಮ್ ಈಗ ಹಾಕಿರೋ ಥರನೇ 4 ಡಬಲ್ crochet ಮತ್ತೆ ಇದೇ ಸರ್ಕಲಲ್ಲಿ ಹಾಕಬೇಕು. 1 2 3 4, 4 ಡಬಲ್ crochet ಆಯಿತು. ಮತ್ತು ಚೈನ್ 2 ಹಾಕಿ, 1 2. ಈಗ ಇದೇ ಸರ್ಕಲಲ್ಲಿ ಮತ್ತೆ 4 ಡಬಲ್ crochet ಹಾಕಿ, 1 2 3 4, 4 ಡಬಲ್ crochet ಆಯಿತು. ಈಗ ನೋಡಿ ಇಲ್ಲಿ 4 double crochet chain 2, 4 double crochet chain 2, 4 double crochet chain 2, 4 double crochet ಹಾಕಿದ್ದೀನಿ. ಈಗ ಚೈನ್ 2 ಹಾಕಿ. ಈಗ ಈ ಉಲನ್ನು ಈ ಥರ ಎಳಿಬೇಕು, ಟೈಟ್ ಮಾಡಿ.
ಈಗ ನೋಡಿ, 2 ಚೈನ್ಸ್ ಹಾಕಿದ್ದೀವಿ. ಇಲ್ಲಿ ಬರೋ ಥರ್ಡ್ ಚೈನ್ ಮೇಲೆ ಸ್ಲಿಪ್ ಸ್ಟಿಚ್ಚಿಂದ ಜಾಯಿಂಟ್ ಮಾಡಿ. ಹೀಗೆ ಸ್ಲಿಪ್ ಸ್ಟಿಚ್ ಹಾಕಿ. ಇದು ಫಸ್ಟ್ ರೌಂಡ್ ಆಯಿತು. ಈಗ ನೋಡ್ಬೋದು 4 ಕಾರ್ನರ್ಸ್ ಇದೆ ಇದಕ್ಕೆ. ಈಗ ಸೆಕೆಂಡ್ ರೌಂಡ್ ಚೈನ್ 2 ಹಾಕಿ. ಈ ಚೈನ್ 2 ಒಂದು ಡಬಲ್ crochet ಅಂತ ಕೌಂಟ್ ಆಗುತ್ತೆ. ಈಗ ಇಲ್ಲಿ ಚೈನ್ 2 ಸ್ಪೇಸ್ ಇದೆ ನೋಡಿ, ಇದರಲ್ಲಿ ಒಂದು ಡಬಲ್ crochet ಹಾಕಿ. ಇದು 2 ಡಬಲ್ crochet ಆಯಿತು. ಈಗ ನೆಕ್ಸ್ಟ್ 4 ಸ್ಟಿಚಸ್ ಇದೆ ನೋಡಿ, 4 ಸ್ಟಿಚಸಲ್ಲಿ ಒಂದೊಂದು ಡಬಲ್ crochet ಹಾಕಬೇಕು. ಫಸ್ಟ್ ಸ್ಟಿಚಲ್ಲಿ 1 ಡಬಲ್ crochet, ಇದು ಸೆಕೆಂಡ್ ಸ್ಟಿಚ್ ಡಬಲ್ crochet ಹಾಕಿ. ನೆಕ್ಸ್ಟ್ ಸ್ಟಿಚಲ್ಲಿ double crochet, next stitch double crochet ಹಾಕಿ. ಚೈನ್ 2 ಸ್ಪೇಸಲ್ಲಿ 2 ಡಬಲ್ crochet ಹಾಕಿದ್ದೆ. ಅದಾದಮೇಲೆ 4 ಸ್ಟಿಚಸಲ್ಲಿ ಒಂದೊಂದು ಡಬಲ್ crochet ಹಾಕಬೇಕು. ಈಗ 3 ಹಾಕಿದ್ದೀನಿ ಇದು. ಈಗ ನೋಡಿ, ಈಗ ಮತ್ತೆ ಚೈನ್ 2 ಸ್ಪೇಸಲ್ಲಿ 2 ಡಬಲ್ crochet ಹಾಕಿ, 1 ಮತ್ತೊಂದು ಸೇಮ್ ಸ್ಪೇಸಲ್ಲಿ ಹಾಕಿ. ಈಗ ಕಾರ್ನರ್ ಇರೋದ್ರಿಂದ ಚೈನ್ 2 ಹಾಕಿ ಮತ್ತೆ ಸೇಮ್ ಸ್ಪೇಸಲ್ಲಿ 2 ಡಬಲ್ crochet ಹಾಕಬೇಕು. ಇದು 1 ಡಬಲ್ crochet, ಇದೇ ಸ್ಪೇಸಲ್ಲಿ ಇನ್ನೊಂದು ಡಬಲ್ crochet ಹಾಕಿ. ಈಗ ನೋಡಿ, ಕಾರ್ನರಲ್ಲಿ 2 double crochet, chain 2, 2 double crochet. ಈಗ ಮತ್ತೆ 4 ಸ್ಟಿಚಸ್ ಇದೆ, ಇದರಲ್ಲಿ ಒಂದೊಂದು ಡಬಲ್ crochet ಹಾಕಬೇಕು. ಈ ಸ್ಟಿಚಲ್ಲಿ ಡಬಲ್ crochet ಹಾಕಿ, ಇದು ಫಸ್ಟ್ ಡಬಲ್ crochet. ನೆಕ್ಸ್ಟ್ ಇಲ್ಲಿ ಒಂದು double crochet, next stitch double crochet, ಇಲ್ಲಿ ಒಂದು ಡಬಲ್ crochet ಹಾಕಿ. ಈಗ 4 ಡಬಲ್ crochet ಆಯಿತು. ಮತ್ತೆ ಕಾರ್ನರ್ ಬಂದಿದೆ, ಚೈನ್ 2 ಸ್ಪೇಸಲ್ಲಿ 2 double crochet, chain 2, 2 double crochet, 1 same ಸ್ಪೇಸಲ್ಲಿ ಇನ್ನೊಂದು ಹಾಕಿ. ಈಗ ಚೈನ್ 2 ಹಾಕಿ, 1 2 ಮತ್ತು ಸೇಮ್ ಸ್ಪೇಸಲ್ಲಿ 2 ಡಬಲ್ crochet ಹಾಕಿ. ಹೀಗೆ. ಈಗ ಮತ್ತೆ 4 ಸ್ಟಿಚಸಲ್ಲಿ ಒಂದೊಂದು ಡಬಲ್ crochet ಹಾಕಿ.
1 2 3 4. ಮತ್ತು ಕಾರ್ನರ್ ಇರೋದ್ರಿಂದ 2 double crochet chain 2, 2 double crochet, 1 2 chain 2 ಹಾಕಿ, 1 2 ಮತ್ತು 2 ಡಬಲ್ crochet ಸೇಮ್ ಸ್ಪೇಸಲ್ಲಿ ಹಾಕಿ, 1 2. ಈಗ ನೆಕ್ಸ್ಟ್ 4 ಸ್ಟಿಚಸ್ ಉಳಿದಿದೆ, ಇದರಲ್ಲಿ ಒಂದೊಂದು ಡಬಲ್ crochet ಹಾಕಿ, 1 ನೆಕ್ಸ್ಟ್ ಸ್ಟಿಚ್ 2 ನೆಕ್ಸ್ಟ್ ಸ್ಟಿಚಲ್ಲಿ ಡಬಲ್ crochet ಹಾಕಿ, 3 4. ಈಗ ಈ ಚೈನ್ 2 ಸ್ಪೇಸಲ್ಲಿ 2 ಡಬಲ್ crochet, 1 ಸೇಮ್ ಸ್ಪೇಸಲ್ಲಿ ಇನ್ನೊಂದು ಡಬಲ್ crochet. ಈಗ ನೋಡಿ, ಸ್ಟಾರ್ಟಿಂಗಲ್ಲಿ ನಾವು 2 ಡಬಲ್ crochet ಈ ಚೈನ್ 2 ಸ್ಪೇಸಲ್ಲಿ ಹಾಕಿರೋದ್ರಿಂದ ಈಗ ಚೈನ್ 2 ಹಾಕಿ ಈ ಸೆಕೆಂಡ್ ಚೈನ್ ಮೇಲೆ ಸ್ಲಿಪ್ ಸ್ಟಿಚಿಂದ ಜಾಯಿನ್ ಮಾಡಿ, ಹೀಗೆ ಸ್ಲಿಪ್ ಸ್ಟಿಚ್ ಹಾಕಿ. ಈಗ ನೋಡಿ, ಸೆಕೆಂಡ್ ರೌಂಡ್ ಆಯಿತು. ಇದೇ ಸೆಕೆಂಡ್ ರೌಂಡ್ ಸೇಮ್ ರಿಪೀಟ್ ಮಾಡಬೇಕು. ಈಗ ಇನ್ನೊಂದು ರೌಂಡ್ ಹಾಕಿ ನಾನು ತೋರಿಸ್ತೀನಿ. ಇದು ನಿಮ್ಗೆ ಎಷ್ಟು ದೊಡ್ಡದು ಬೇಕೋ ಅಷ್ಟು ದೊಡ್ಡದು ಮಾಡ್ಕೋಬೋದು ನೀವು. ಪ್ರತಿಯೊಂದು ಸ್ಟಿಚ್ಚಲ್ಲೂ ಒಂದೊಂದು ಡಬಲ್ crochet ಹಾಕಬೇಕು. ಕಾರ್ನರಲ್ಲಿ 2 double crochet chain 2, 2 double crochet. ಈಗ ನೋಡಿ, ಥರ್ಡ್ ರೌಂಡ್ ಚೈನ್ 2 ಹಾಕಿದ್ದೀನಿ. ಈಗ ಇದೇ ಸ್ಪೇಸಲ್ಲಿ ಒಂದು ಡಬಲ್ crochet ಹಾಕಿ, ಈ ಸ್ಪೇಸಲ್ಲಿ 2 ಡಬಲ್ crochet ಹಾಕ್ದಾಗಾಯಿತು. ಈಗ ನೆಕ್ಸ್ಟ್ ಬರೋ ಎಲ್ಲ ಸ್ಟಿಚಸ್ಸಲ್ಲೂ, ಅಂದರೆ ಪ್ರತಿಯೊಂದು ಸ್ಟಿಚಸ್ಸಲ್ಲೂ ಒಂದೊಂದು ಡಬಲ್ crochet ಹಾಕಬೇಕು. 8 ಸ್ಟಿಚಸ್ ಇದೆ ನೋಡ್ಬೋದು. ಈಗ ಈ ಫಸ್ಟ್ ಸ್ಟಿಚ್ ಮೇಲೆ ಡಬಲ್ crochet ಹಾಕಿ, 1, next stitch double crochet 2, 3, 4, 5, 6, 7, 8. ಈಗ ನೋಡಿ, 8 ಸ್ಟಿಚಸಲ್ಲಿ ಒಂದೊಂದು ಡಬಲ್ crochet ಹಾಕಿದ್ದೀನಿ. ಈಗ ಕಾರ್ನರ್ ಬಂದಿರೋದ್ರಿಂದ ಈ ಕಾರ್ನರಲ್ಲಿ 2 double crochet chain 2, 2 double crochet, 1 2. ಈಗ ಚೈನ್ 2 ಹಾಕಿ, 1 2 ಮತ್ತು 2 ಡಬಲ್ crochet ಸೇಮ್ ಸ್ಪೇಸಲ್ಲಿ ಹಾಕಿ, 1 2.
ಈಗ ನೆಕ್ಸ್ಟ್ ಬರೋ 8 ಸ್ಟಿಚಸಲ್ಲಿ ಒಂದೊಂದು ಡಬಲ್ crochet ಹಾಕಿ ಕಾರ್ನರಲ್ಲಿ 2 double crochet chain 2, 2 double crochet ಹೀಗೆ ರಿಪೀಟ್ ಮಾಡಬೇಕು. ಈಗ ಮೊದಲಿಗೆ 8 ಸ್ಟಿಚಸಲ್ಲಿ ಡಬಲ್ crochet ಹಾಕಿ, ಈಗ 8 ಡಬಲ್ crochet ಹಾಕಿದ್ದೀನಿ. ಕಾರ್ನರ್ ಬಂದಿರೋದ್ರಿಂದ 2 double crochet, 1 2 chain 2 ಹಾಕಿ, 2 ಡಬಲ್ crochet ಚೈನ್ 2 ಮತ್ತು 2 ಡಬಲ್ crochet ಸೇಮ್ ಸ್ಪೇಸಲ್ಲಿ ಹಾಕಿ. ಇದು ಕಾರ್ನರ್ ಆಯಿತು. ಮತ್ತು 8 ಸ್ಟಿಚಸಲ್ಲಿ ಡಬಲ್ crochet ಹಾಕಿ, 8 ಡಬಲ್ crochet ಹಾಕಿದ್ದೀನಿ. ಈಗ ಕಾರ್ನರ್ ಇರೋದ್ರಿಂದ 2 double crochet chain 2, 2 double crochet, 1 2 chain 2 ಹಾಕಿ, 2 ಡಬಲ್ crochet ಸೇಮ್ ಸ್ಪೇಸಲ್ಲಿ ಹಾಕಿ, 1 2. ನೆಕ್ಸ್ಟ್ 8 ಸ್ಟಿಚಸಲ್ಲಿ ಒಂದೊಂದು ಡಬಲ್ crochet ಹಾಕಿ. ಈಗ ಈ ಕಾರ್ನರಲ್ಲಿ 2 ಡಬಲ್ crochet ಹಾಕಿ, 1 2. ಆಲ್ರೆಡಿ 2 ಡಬಲ್ crochet ಚೈನ್ 2 ಸ್ಪೇಸಲ್ಲಿ ಇರೋದ್ರಿಂದ ಈಗ ಚೈನ್ 2 ಹಾಕಿ, ಇಲ್ಲಿ ಬರೋ ಸೆಕೆಂಡ್ ಚೈನ್ ಮೇಲೆ ಸ್ಲಿಪ್ ಸ್ಟಿಚಿಂದ ಜಾಯಿಂಟ್ ಮಾಡಿ. ಹೀಗೆ ಇದು ಥರ್ಡ್ ರೌಂಡ್ ಕಂಪ್ಲೀಟ್ ಆಯಿತು. ಈಗ ನೋಡ್ಬೋದು, ಇದು ನಿಮಗೆ ಇದೇ ರೀತಿ ಯಾವುದೇ ಸೈಜಲ್ಲಿ ಕೂಡ ನೀವು ಮಾಡ್ಕೋಬೋದು. ಪ್ರತಿಯೊಂದು ಸ್ಟಿಚಲ್ಲೂ ಒಂದೊಂದು ಡಬಲ್ crochet ಹಾಕಿ, ಕಾರ್ನರ್ ಬಂದಾಗ 2 double crochet chain 2, 2 double crochet, 4 ಕಾರ್ನರ್ಸಲ್ಲಿ ಇದೇ ರೀತಿ ಹಾಕಬೇಕು. ನಿಮ್ಗೆ ಬೇಕಾಗಿರೋ ಸೈಜಲ್ಲಿ ನೀವು ಮಾಡ್ಕೋಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.